ಅತ್ತಿಯರ, ಬೇಜಾರು ಮಾಡ್ಕೋಬೇಡ್ರಿ ನೀವು. ಸೌಜಿಗೂ ಹೇಳ್ಬಿಡ್ರಿ ಬೇಜಾರು ಮಾಡ್ಕೋಬೇಡ ಅಂತ ಹೇಳಿ. ಯಾಕಂದ್ರೆ ಗೊತ್ತಿದ್ದಿದ್ದೈತಿ ಹೆಂಗದಾಳ ಅನ್ನೋದು ಸಂಗೀತ ಅತ್ತಿ. ದಯವಿಟ್ಟು ಬೇಸರ ಮಾಡ್ಕೋಬೇಡ್ರಿ, ದಯಮಾಡಿ ಬೇಸರ ಮಾಡ್ಕೋಬೇಡ್ರಿ.
ಇದ ಕಾರಣಕ್ಕನ ನಾನು ಬೇಡ ಅಂದಿದ್ದು ಮೊದ್ಲು. ಇದ ಕಾರಣಕ್ಕನ ನನಗೂ ನೀನು ಒಳ್ಳೆ ಹುಡುಗ, ಚಲೋ ಅದಿದಿ, ಹೋಗ್ಲಿ ಬಿಡು, ಹೆಂಗ ಇಬ್ರು ಪ್ರೀತಿ ಮಾಡ್ಯಾರ, ಚಂದ ಇರ್ತಾರನ್ನ ಕಾರಣಕ್ಕೆ ನಾ ಒಪ್ಕೊಂಡಪ್ಪ. ಹಿಂಗೆಲ್ಲ ಅನಿಸ್ಕೋಬೇಕಾಗತ್ತಾ, ಹಿಂಗೆಲ್ಲ ಶಾಪ ಹಾಕ್ಸ್ಕೋಬೇಕಾಗತ್ತಾ ಆಕಿ ಕೈಯಿಂದ ಅಂತಂದಿದ್ರ ಕರೆ ಹೇಳ್ತೀನಿ ನಾನು ಒಪ್ಕೋತಿದ್ದಿಲ್ಲ. ನನಗಂಕ್ರಿ ಯಾಕ್ರ ಒಪ್ಕೊಂಡೆ ನನಗೆ ಆಗ್ಬಿಟ್ಟೈತೆ. ಪಾಪ ಏನು ತಪ್ಪು ಮಾಡ್ದಿರಿ ನನ್ನ ಮಗಳಿಗೆ ಹಠ ಹಠ ಅಂದೋಗ್ಬಿಟ್ಲಲ್ಲ, ಹೆಂಗಿದು? ನೀನು ಬೇಸರ ಮಾಡ್ಕೋಬೇಡ ಗೀತಾ, ನಾ ಹೇಳೋದಕ್ಕೆ ಕೇಳು. ಆಕಿ ಹೊಟ್ಟು ಗುಣನ ಹೊಟ್ಟೆ ಉರುಕ್ತಾನ, ಆಕಿಗೆ ಹೊಟ್ಟೆ ಉರುಕ್ತಾನ ಬಿಟ್ಟು ಮತ್ತೆ ಇನ್ನೇನು ಗೊತ್ತಿಲ್ಲ ಏನ. ಹಂಗಂತನ ಈಕಿಗೆ ಹಿಂಗ ಬುದ್ಧಿ ಐತಂತನ ರೀ ಅತ್ತಿಗೆಮ್ಮ. ನಮ್ಮ ವಿಕ್ರಮನ್ಕಿನ ಚಲೋ ಹುಡುಗನ್ ಹುಡುಕ್ಯಾರ್ರಿ ಅತ್ತಿಯರ. ಆ ಅದರ ಖಬರ್ ಐತಾ?
ಓ, ಅಂದ್ರೆ ಗೀತಾ ಅತ್ತಿಗೂ ಅನ್ಸೈತಿ ನನಕಿನ್ನ ಬೆಟ್ರ್ ಅವನು ಅಂತಂದು. ಸಹಜ ಸಹಜ. ಹಿಂಗ ಎಲ್ಲ ಮನೆ ಮನ್ಯಾಗ ಕಿತ್ತಾಡಿದ್ರ ಗೊತ್ತಿದ್ದಿದ್ದು ಗೊತ್ತಿದ್ರ ಎಲ್ರಿಗೂ ಹಂಗತ ಅನ್ಸೋದು ಸಹಜ, ತಲೆ ಕೆಡ್ಸ್ಕೋಬಾರ್ದು.
ಏನ್ರವ ಹಿಂಗ್ ನಿಂತೀರಿ? ಏಕ ಏನಾತ ಸುಕನ್ಯಿ?
ಏನ್ರಪ್ಪ ಅದು ಗಲಾಟಿ? ಆ ಏನ ಏನ ಬಾಯ್ ಆತಂತಲ್ಲ ಮನ್ಯಾಗ, ಅಲ್ಲಿ ಓಣಾಗ ಎಲ್ಲಾರು ನಿಂತ್ಕೊಂಡು ಮಾತಾಡ್ಕತ್ತಾರ, ಏನ್ ಜಗಳದ?
ಮಾವರ ಅದೇನಾತಂದ್ರಿ, ಸಂಗೀತಕ್ಕಗ ಇವರು ಸುಕನ್ಯಾರು ಅತ್ತಿಗೆಮ್ಮರು ಹೋಗಿದ್ರಂತ ಮನೆಗೆ ಮಾತಾಡ್ಸೋಣ ಅಂತಂದು. ಹೋದಾಗ ಇವ್ರು ಏನ್ ಮಾಡ್ಬಿಟ್ಟಾರ, ಎಲ್ಲ ವಿಷಯನೂ ಹೇಳ್ಬಿಟ್ಟಾರ. ಅಂದ್ರೆ ಸೌಜನ್ಯನ ವಿಕ್ರಮಕ್ಕೆ ತಗೊಳೋದು, ಅವ್ರಿಗೂ ಅವ್ರಿಗೂ ಏನೋ ಹಕ್ಕೇಟ್ ಆಗೈತ್ರಿ. ಹಕ್ಕೇಟ್ ಆಗಿದ್ ಗದ್ದಲ್ದಾಗ ಎಲ್ಲ ಬಾಯ್ ಬಿಟ್ಬಿಟ್ಟಾರ. ಆಕಿ ಸಂಗೀತಕ್ಕ ಬಂದು ಇಷ್ಟೊತ್ತು ಬಾಯಿಗೆ ಏನ್ ಬರತ್ತ ಅದನ್ನ ಮಾತಾಡಿ ಸೌಜನ್ಯಾಗ, ವಿಕ್ರಮಗ, ನನಗ, ನಿಮ್ಮ ಮಗ್ಗಂತ್ರು ರಮೇಶಿಗಂತ್ರು ಯಾವನ್ಲೋ ನೀನು, ಯಾಕ್ಲೋ ನೀನು ಅಂತೇಳಿ ಮಾತಾಡ್ ಹೋಗ್ಯಾರ ನೋಡ್ರಿ. ಈಗ ಏನ್ ಮಾಡ್ಬೇಕ್ರಿ ನಾವು ಹಿಂಗಾದ್ರ? ಯವ್ವ ಆಕಿಗೆ ಏನ್ ಬಂದತನವ ಯವ್ವ. ಅಲ್ಲ, ವಿಕ್ರಮನ್ಕಿಂತ ಎಲ್ಲಾದ್ರಾಗೂ ಹೆಚ್ಚಿಗಿದ್ದ ಹುಡುಗನ್ನ ಹುಡುಕಿ ಹೀಗೆ ಹಿಂಗೆ ಗಲಾಟಿ ಮಾಡ್ತಾ ಅನ್ನೋ ಕಾರಣಕ್ಕ ನಾವು ತಗೊಂಬಂದ್ ಆಕಿಗೆ ಮಗಳಿಗೆ ಮದ್ವೆ ಫಿಕ್ಸ್ ಮಾಡಿದ್ರು ಮತ್ತೆ ಈಕಿಗೆ ಇನ್ನೂ ತೀರ್ವಲ್ದು ಅಂದ್ರೆ ಹೆಂಗಿದು? ನೀವು ಹೋಗಿ ಸಂಗೀತಕ್ಕನ್ನ ಕೇಳ್ಬೇಕ್ರಿ ಅತ್ತಿಯರ. ಇಷ್ಟೊತ್ತುನು ಮುದುಕ ಮುದುಕಿಗೂ ಬುದ್ಧಿಲ್ಲ, ಅವ್ರಿಗಂತರೂ ಏ ರೊಕ್ಕಿರ ಮಗನ ಮಗಳದ ಚಿಂತಿ, ದೊಡ್ಡ ಮಗನ ಮಗಳದ ಏನು ಚಿಂತಿಲ್ಲ. ನಮ್ಮ ಹತ್ರ ರೊಕ್ಕ ಇಲ್ಲ ಅಂತ ನೀವು ಹಂಗೆ ಮಾಡ್ತೀರಿ, ನೀವು ಹಿಂಗೆ ಮಾಡ್ತೀರಿ. ಒಂದೆರಡು ಅಲ್ರಿ ಅತ್ತಿಯರ ಮಾತಾಡಿದ್ದು, ನಮಗಂಕ್ರು ತಲೆ ಚಿಟ್ಟು ಹಿಡಿದು ಹೋಗ್ಬಿಟ್ಟೈತೆ ನೋಡ್ರಿ. ಯಾಕರ ನನಗೆ ಈ ಸಂಬಂಧ ಒಪ್ಕೊಂಡೇನ, ನಮ್ಮ ಹುಡುಗಿ ಯಾಕರ ಈ ಪ್ರೀತಿ ಪ್ರೇಮ ಅಂತ ಹೋತಾನ ಅನ್ನಂಗೆ ಆಗ್ಬಿಟ್ಟೈತೆ ನನಗ.
ಯವ್ವ ಅಲ್ಲಿ ಬೇ ಏನ್ ಬೇ ಬಾಯ್ ಅದ? ಹಾ, ನಾನು ಇಲ್ಲಡಿಲಿ ಒಂದು ತೆಗೆದು ಬಿಡ್ತೀನಂತ ನಾನು ನೋಡುವೆ. ನಾನು ನೀ ಏನಾರ ಅನ್ನು, ನಾನು ಇಷ್ಟು ಮುಲಾಜ್ ಹಿಡ್ದಕ್ಕಿದು. ಬರ್ಲಿ ಅಣ್ಣ ಬರ್ಲಿ,
ಬಂದನ್ಲವ ಈಗ ಅವ ನಮ್ ಜೊತೆಗೆ ಬಂದ, ನಾವು ಗುಡಿಯಿಂದ ಬರೋದ ನಮ್ ಜೊತೆಗೆ ಬಂದ. ಅಲ್ಲಿ ಬರ್ತಿದ್ದಂಗನ ಮುಂದ ಕೆದಳಲ್ಲ ಆಕಿ ಮಂಜಾವ. ಮಂಜಾವ ಏನು ಹಕ್ಕೇಟಾತ ಮನ್ಯಾಗ ಜೋರ್ ಜೋರ್ ಬಾಯ್ ಮಾಡತ್ತಿದ್ಲಿ ಸಂಗೀತ ಅನ್ನತ್ಲಿಗೆ ಅವ ಅತ್ಲಾಗ ಓಡದ, ನಾವ್ ಇತ್ಲಾಗ ಓಡ್ ಬಂದ್ವಿ. ಅದೇನ ತಿಳ್ಕಣ ಅಂತಂದು. ರಮೇಶ, ನೀ ಇಲ್ಲೇ ಇರು. ಗೀತವ, ನೀನು ಇಲ್ಲೇ ಇರು, ನೀವು ಯಾರು ಬರಬೇಡ್ರಿ. ನಾ ಹೋಗಿ ಅದು ಏನು ಎತ್ತ ಕೇಳಿ ಸಮಾಧಾನ ಮಾಡಿ ಬರ್ತೀನಿ. ಏನು ಮತ್ತೆ ನೀವು ಬರತ್ಲೆ ನಿಮ್ಮ ನೋಡಿದ ಹಾಕಿ ಸಣ್ಣ ಕಡಿತಾವ ಮತ್ತೆ ಕೂಗ್ಯಾಡ್ತಾಳ. ಇದನ್ನ ಇಲ್ಲೇ ತಮಣಿ ಮಾಡಿ ನಾವು ಮುಂದೆ ಮದುವೆ ಮಾಡೋ ಯೋಚನೆ ಮಾಡೋಣ್ರಿ. ಏನಂತೀರಿ?
ಯವ್ವ, ನಾ ಬರ್ತೀನಿ ಬೇ, ನಾನು ಬರ್ತೀನಿ. ಯಾಕಂದ್ರ ಬಾಯ್ ಹಿಡಿಲಾರ್ದಂಗೆ ಮಾತಾಡಳಕ್ ನನಗೆ ಮೂರಿಡಿ ಮನ್ ತೂರ್ತಾಳಂತ, ಯಾವ ನಿನ್ನ ರಾಡೆ ಅಂದಳ, ನನಗೆ ಬಾಯ ಊರನ್ನ ಸಗಣಿ ಹಾಕಂದಾಳ. ಮತ್ತು ಒಂದೇ ಅಡಲ್ಬೇ ನಾನು ಅನ್ಸ್ಕೊಂಡ್ ಸುಮ್ಮನಿದ್ರ ಹೆಂಗ? ಗಂಡ ಗಂಡ್ಮಗದಿ ನಾನು. ಹಾ, ಇನ್ ಸಣ್ಣ ಹುಡುಗ ನಾನು, ನನಗೂ ಎದಿ ಉದ್ದ ಬೆಳೆದ್ರ ಮಗಳದಳ, ಮಗ ಅದನ್ನ ಖಬರ್ ಐತೆ ನೀ ಏಟ್ರಿ ಈಕಿಗೆ?
ತಡ್ಲ, ಹಿಂಗ್ ನಾವ್ ಎಲ್ಲರೂ ಕವ ಕವ ಮಾಡಿದ್ರ ಏನು ಆಗೋದಿಲ್ಲಲ್ಲ ರಮೇಶ, ಅದಕ್ಕೆ ಹೇಳಾಕತ್ತೀನಿ. ಸುರೇಶ್ ಬಂದಾನ, ಹೋಗನ್ರಿ, ನಾವಿಬ್ರು ಹೋಗಿ ಮಾತಾಡ್ತೀವಿ.
ಯವ್ವ, ಈ ವಿಷಯದಾಗಂತೂ ನಾನು ನಿನ್ನ ಮಾತು ಕೇಳೋದಿಲ್ಲ. ನಾ ಬರಾವ ಅಂದ್ರೆ ಬರಾವನ. ನಡಿ, ಅದೇನಾಗುತ್ತೆ ನೋಡೇ ಬಿಡಣ. ಆಕಿ ಅಕ್ಕಿದ ಏಟೈತ್ ಬಾಯಿ ನಂದು, ನಾನು ಜೋರ್ ಮಾಡಕ್ ಬರ್ತ ನನಗ. ನಾನು ಹೆಣ್ಮಗಳು, ಅಕ್ಕಿ ಅಕ್ಕಿ ಇಳಿತಾಳ ಕೆಳಮಟ್ಟಕ್ಕಂತ ನಾನು ಇಳಿಬಾರ್ದಂತ ಸುಮ್ಮನೆದೀನಿ, ತೋರಿಸ್ತೀನಿ ಆಕಿಗೆ ನಡಿ.
ಮಾತು ಹೋಗಣ ತಡಿ.
ಸಂಗೀತಿ, ಲೇ ಸಂಗೀತಿ, ಲೇ ಸಂಗೀತ.
ಹಾ, ಏನು ಇನ್ನ ಬಾಕಲ್ದಾಗ ಏನಾರ ಹೇಳಿ ಕಲ್ಸ್ಕೊಟ್ ಕಳ್ಸ್ಯಾರನ? ಆ ಎಲ್ಲ ನನ್ ವಿರುದ್ಧನ. ನಿನ್ನ ಮಗಳ ಬಾಳೆ ಹಾಳು ಮಾಡಿದ್ದನ ನಿನ್ ತಮ್ಮ, ನಿನ್ ತಮ್ಮನ ಹೆಂಡತಿ. ಏನ ಅದನ್ನ ಮರಿಬೇಡ ನೀನು. ಏನ್ ಹೇಳ್ಕಸ್ಯಾರ ಅವ್ರು?
ನನಗ ಯಾರು ಏನು ಹೇಳಕಸಿಲ್ಲ. ಅಲ್ಲಿ ಮಂಜಾವಕ್ಕ ನಿಂದ್ರಿಸಿ ಒದ್ರಾಡಿ ಹೋದ್ಲು ನಿನ್ ಹೆಂಡತಿ. ಗೀತಾನ ಮನೆಗೆ ಹೋಗಿ ರಮೇಶ ಗೀತಾನ ಮನ್ಯಾಗ ಏನ ಜೋರ್ ಜೋರ್ ಬಾಯ್ ಮಾಡಕತ್ತಿದ್ಲು ಅಂತ ಓಣ್ಯಾನಾರೆಲ್ಲಾರು ಹೇಳಿದ್ದಕ್ಕೆ ಕೇಳಕತ್ತೀನಿ. ಏನಾಗೈತಿ ನಿನಗ? ನಮ್ಮ ಮನೇನ್ ಸುದ್ದಿ ಇಡೀ ಊರಿಗೆ ಗೊತ್ತಾಗಂಗೆ ಎದಕ್ಕೆ ಕೂಗ್ಯಾಡಕತ್ತಿದ್ದಿ? ಏನ್ ವಿಷಯ?
ಏನ್ ವಿಷಯ ಅಂದ್ರ, ಇಷ್ಟೆಲ್ಲ ರಗಳಾಗ ಕಾರಣನ ಗೀತಾ, ರಮೇಶ, ಸೌಜನ್ಯ. ಈಕಿ ಸೌಜನ್ಯನ ಇನ್ನ ಸಣ್ಣ ಹುಡುಗಿ ಅನ್ಕೊಂಡಿದ್ನ ಈಕಿನ. ಆ ಸೌಜಿನ ಈಕಿ ನೋಡಿ, ಈಕಿ ಎಷ್ಟು ಕಳ್ಳಕಂತಿರಿ ಆಟ ಆಡ್ತಾಳೆ ಈಕಿ, ಹೆಂಗದಳ ಈಕಿ. ಅಲ್ಲ, ಈಕಿ ಗೊತ್ತಿಲ್ಲ ಈಕಿಗೆ ಹುಡ್ದಾಗಿದ್ದಾನು ನಾವು ಎಲ್ಲಾರು ನಿಹಾರಿಕನ ವಿಕ್ರಮ ಕೊಡೋದು ವಿಕ್ರಮ ಕೊಡೋದು ಅಂತಂದು ಹೇಳ್ಕೊಂಬಂದೀವಿ ನಾವು. ಆ ಖಬರೈತೆ ಈಕಿಗೆ ಹೆಂಗ ಲವ್ ಮಾಡಿದ್ಲಿಕಿ? ಆ ಅದನ್ನ ಕೇಳ್ತೀನಿ ಕರಿ ಅಂತಂದೆ, ಕರೀಲಿಲ್ಲ. ಅದಕ್ಕೆ ಬಾಯಿಗೆ ಏನ್ ಬರ್ತದ ಮಾತಾಡಿ ನಾನು ಒದ್ರಾಡಿನಿ. ಹೌದು, ಒದ್ರಾಡಿ ನೋಡ್ ನಾನು. ಏನ್ ಮಾಡ್ರಿ ಈಗ ನೀವ್ರ ಏನ್ ಮಾಡ್ರ? ಒದ್ದಾಡಿ ನೋಡು. ನನ್ನ ಮಗಳದ ಜೀವನ ಹಾಳು ಮಾಡ್ಬೇಕಂತ ಹೊಂಟಿದ್ರಲ್ರಿ. ಮತ್ತ ಈಗ ಚಲೋನೋ ಚಲೋ ಇದ್ದವ ಡಾಕ್ಟರ್ ಸಿಕ್ಕ ನನ್ನ ಮಗಳಿಗೂ ಸರಿ ಹೋತು. ಇಲ್ಲಂದಿದ್ರ ನಾ ಯಾರನ್ನ ಕೇಳ್ಬೇಕಿತ್ತ? ಯಾರನ್ನ ಕೇಳ್ಬೇಕಿತ್ತು? ಈಗ ಈಕಿ ಗೀತಾವ ಎಷ್ಟು ಗುಳು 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 ಮಾಡ್ತಾಳಲ್ಲ, ಎಷ್ಟು ಡವ್ ಮಾಡ್ತಾಳ, ನಾಟಕ ಮಾಡ್ತಾಳ ಹ್ಯಾಗ ಈಕಿ, ಅಳತಾಳ ಹ್ಯಾಗ, ಎಲ್ರಿಗೂ ಒಳ್ಳೆ ಕಕ್ಕಾಳ ಈಕಿ. ಈಕಿ ಗೊತ್ತಾಗಲಿಲ್ಲ ಈಕಿಗೆ. ಈಗ ಒಳ್ಳೆತನ ತೋರ್ಸ್ಬೇಕಿತ್ತು. ಆ ಈಗ ಹೆಂಗ್ ಸುಮ್ಮನೆ ಒಳಗೊಳಗ ಮಾಡಕತ್ತಾರ ಇವ್ರು ಮತ್ತ?
ಇಷ್ಟೆಲ್ಲ ನಮ್ಮ ಬೆನ್ನಿಂದನೇ ನಡೆಸ್ಬಿಟ್ನಲ್ಲ. ಆ ಸ್ವಂತ ಅಣ್ಣ ನಾನು, ನನಗ ಹೇಳಾರ್ದಂಗ ಇಷ್ಟೆಲ್ಲ ನಾಟಕ ಮಾಡಿದ್ನಲ್ಲ. ಅಲ್ಲ, ಈ ವಿಷಯ ನಮಗೆ ಮೊದ್ಲ ಹೇಳಿದ್ರ ನಾವು ಯಾವಾಗ ಅವಾಗನ ಬಿಟ್ಬಿಡ್ತಿದ್ವಿ ನಾವು. ಕೊನೆಗೆ ನಮ್ಮ ಮೊದ್ಲ ನಮ್ಮ ಮಗಳಿಗೆ ಬೇರೆ ಹುಡುಗನ್ ನೋಡ್ತಿದ್ವಿ. ಈ ದೊಡ್ಡರಾದ್ಮ್ಯಾಗನು ನೀನ ಹೆಂಡತಿ ನೀನ ಗಂಡ ಅಂತ ಇಬ್ರಿಗೂ ಹೇಳ್ಕೊಂಬರೋ ಅವಶ್ಯಕತೆ ಏನಿತ್ತು ನಮಗ? ಇಷ್ಟು ನನ್ನ ತಮ್ಮಾಗಿ ನನಗ ಇಷ್ಟು ಬೆನ್ನಿ ಚೂರಿ ಹಾಕ್ಬಿಟ್ನಲ್ಲಿ ಬಾ. ಬರ್ಲಿ, ನಾನು ಹೊಕ್ಕಿನ ಅವನ ಮನೆಗೆ.
ಈಗ ಹೋಗಿ ಚಂದಾಗ ಮಂಗಳಾರತಿ ಮಾಡಿ ಬಂದೀನಿ ರೀ, ಚಂದ ಮಂಗಳಾರತಿ ಮಾಡಿ ಬಂದೀನಿ, ನಾನೇನು ಬಿಟ್ಟಿಲ್ಲ ಏನ.
ಮೊದ್ಲು ನಮ್ಮ ಅವ್ಗ ನಮ್ಮ ಅಪ್ಪಕ್ಕ ಕೈ ತಗೋಬೇಕಾಗೈತಿ, ಹಚ್ಚಲೆ ಅನ್ಬೇಕಾಗೈತಿ ಮೊದ್ಲು.
ಹಾ, ಹೋಗಿದ್ ನಾನು. ನಿಮ್ಮವ್ವ ನಿಮ್ಮಪ್ಪ ಮುಹೂರ್ತ ಕೇಶಂಬರ್ಕ್ ಹೋಗಿದ್ರಂತ, ಮುಹೂರ್ತನ ಹಣ್ಣಿಡ ಶಾಸ್ತ್ರಕ್ಕ ನಮ್ದು ಅಂತ ಮಾಡ್ಕೋಬೇಕಲ್ಲ ಹುಡುಗಿನ, ಅದಕ್ಕ ಎಷ್ಟ್ ಚಂದ ಹೋಗಿದ್ರು ಗೊತ್ತನ? ಇದ್ದಿದ್ದಿಲ್ಲ, ಇಲ್ಲ ಅಂದಿದ್ರ ಇತ್ತು ನಿಮ್ಮವ್ಗು ನಿಮ್ಮ ಅಪ್ಪಗೂ ತುಂಬಿ ತುಂಬಿ ಇಟ್ಟು ಬರ್ತಿದ್ದೆ ಶಗಣಿನ ಪುಟ್ಟಿಗಟ್ಲೆ. ಏನ್ ಮಾಡ್ತೀರಿ, ತಪ್ಪಿಸ್ಕೊಂಬರ್ರಿ.
ಈಗ ಬಂದ್ರಲ್ಲಿ, ಈಗ ನನ್ನ ಜೊತೆಗೆ ಬಂದಾರ ಆತಿನ್ನ ನಮ್ಮ ಅವನು ಮಾತಾಡ್ಸಲ್ಲ, ನಮ್ಮ ಅಪ್ಪನು ಮಾತಾಡ್ಸಲ್ಲ, ರಮೇಶನ್ ಏನೂ ಅನ್ನೋದಿಲ್ಲ. ಇನ್ನು ಇಟ್ಟಿಟ್ಟಕ್ಕ ನೀ ಅವ್ರ ಮನೆಗೆ ಹೋಗ್ಬೇಡ, ಆಚೆ ಕಡೆ ತಿರುಗಿ ನೋಡ್ಬೇಡ, ನಮ್ಮವ್ವ ನಮ್ಮಪ್ಪ ನಮ್ಮ ಮನೆಗೆ ಬರ್ತಕ್ಕಂಥದ್ದಲ್ಲ ಅಂತ ಹೇಳ್ಬಿಡ್ತೀನಿ ನಾನು. ಸುಮ್ಮನೆ ನೀನು.
ಹಾ, ಅಷ್ಟ್ ಮಾಡ್ರಿ, ಅಷ್ಟ್ ಮಾಡಿ ಚಂದಾಗ ನಮ್ಮ ಮಗಳು ರೀ ಚಂದಾಗ ಮದುವೆ ಮಾಡಕ ನಮ್ಮ ಹತ್ರ ಏನೈತಿ? ಈಗ ನಾವು ಆಸರ ಆಗಿರೋದ ಅತ್ತಿ ಮಾವನ ಮೇಲೆ, ರಮೇಶನ್ ಮ್ಯಾಗ. ಇವ್ರ ಹತ್ರನ ಜಗಳ ಮಾಡಿದ್ರ ನಾವು ನಮ್ಮ ಮಗಳ ಮದುವೆ ಮಾಡೋದು ಹೇಗ್ರಿ? ಅಯ್ಯಯ್ಯೋ ಪುಣ್ಯ, ಅತ್ತಿಯರ ಮುಂದೆ ಮಾವರ ಮುಂದೆ ಇದನ್ನೆಲ್ಲ ಮಾತಾಡಲಿಲ್ಲ. ಇಲ್ಲ ಅಂದಿದ್ರ ನಮ್ಮ ಮಗಳ ಮದುವೆ ಮಾಡೋದು ಕಷ್ಟ ಇತ್ತಲ್ರಿ ನಮಗ.
ಏ ಕೈ ಬಿಡು, ಹೆಂಗಾರ ಮಾಡೋಣಂತ, ದೇವ್ರಂತ ಇರ್ತಾನ, ಹೇಳ್ಬಿಡಣಂತ ಹೋಗಿ ಹಿಂಗಾಗಿತ್ತಂತಂದ.
ಏ ಇಲ್ಲ ಇಲ್ಲ ಇಲ್ಲ, ನಾವು ದುಡುಕ್ಬಾರ್ದು. ಇಂಥ ಇಂಥ ಹೊತ್ನ್ಯಾಗ ನಾವೇನಾರ ದುಡುಕಿದ್ವಿ ಅಂದ್ರೆ ನಮ್ಮ ಹತ್ರ ರೊಕ್ಕರ ಇಲ್ಲ ಮತ್ತೊಂದಿಲ್ಲ. ಇಲ್ಲೋಡ್ರಿ, ಮಂಡಗೈಲೆ ಮಳಾಕ್ದಂಗಾಗತ್ತಾ. ಸ್ವಲ್ಪ ಸುಮ್ಮನಿರಿ. ನಾನು ಎಂತ ದುಡುಕ್ಬಿಟ್ಟೆ, ಹೋಗ್ಬಾರ್ದಾಗಿತ್ತು ನಾನು ರಮೇಶಿಗೆ. ಅವ ಇವ ಲೋ ಹಂಗಲೋ ರಾಡೆ ಹಿಂಗಲೋ ರಾಡೆ ಅಂದ್ಬಿಟ್ಟಿನಿ. ಈಗ ಹೋಗಿ ನನ್ನ ಮಗಳ ಮದ್ವೆಗೆ ರೊಕ್ಕ ಕೊಡಪ್ಪ ರಮೇಶ ಅಂದ್ರೆ ಕೊಡ್ತಾನವ? ಹಾ.
ಹೌದಲ್ಲಲೇ. ಅಲ್ಲ, ನಾ ಬರೋವರ್ಗಾರ ಒಂದಿಟ್ಟು ತಡ್ಕೋಬೇಕಿಲ್ಲ, ಹಂಗೆ ಓಡಕ್ಕರನ?
ಅಯ್ಯ, ಈಗ ನೀವು ಏನಂದ್ರಿ? ಹೊಕ್ಕಿನ ತಡಿ ಹೋಗ ಹೋಗಿ ಬೈದ್ ಬರ್ತೀನಿ ಅಂದ್ರಿಲ್ ನೀವ. ಮತ್ತೆ ಹಂಗ ಅದನ್ನ ಕೇಳಿದ ಕೂಡ ನನಗೂ ರಕ್ತ ಕುದೀತ್. ಮತ್ತ ನನ್ನ ಮಗಳು ತಪ್ಪಿಸಿ ತನ್ನ ಮಗಳು ಕೊಟ್ಟ ನನ್ ಕೂಡ ಮತ್ತೆ ರಕ್ತ ಕುದಿಯೋದಿಲ್ಲ ನಮ್ದು. ಹಾ.
ಈಗ ನೋಡೀಗ ರಕ್ತ ಕುದ್ದಿದ್ದು ಅತ್ಲಾಗಿರ್ಲಿ. ಈಗ ಮಂಡ್ಗೈಲಿ ಮಳೆ ಹಾಕಿ ಮದ್ವೆ ಹ್ಯಾಂಗೆ ಮಾಡೋದು? ಈಗ ಅವರು ಮುಂದಿನ ತಿಂಗಳು ಎಟ್ಟತ್ತಿದ್ರು ಮದುವೆ ಅಂತಾರೆ. ಅಲ್ಲ, ಆಕಿ ಒಂದಿಟ್ಟು ಬಂಗಾರ ಮಾಡ್ಸಾಕ್ಬೇಕ ಅವ್ರ ಸ್ಟೇಟಸಿಗೆ ತಕ್ಕಂಗೆ. ಆ ನಮ್ಮ ಹತ್ರ ಏನೇನೂ ಇಲ್ಲ. ಆಕಿದು ಒಂದು ದೊಡ್ಡಕ್ಕೆದಾಗ ಅದಾರ ನಮ್ಮ ರಮೇಶನ 1.5 ತೊಲಿದು 17 ಗ್ರಾಮಿಂದ ಒಂದು ನಕ್ಲೆಸ್ ಕೊಟ್ಟಿದ್ದು ಬಿಟ್ರೆ ಇನ್ನೇನೈತೆ ಆಕಿ ಹತ್ರ? ಏನೇನೂ ಇಲ್ಲ. ಹೆಂಗೆ ಇದು ಒಳ್ಳೆ ಪಜಿತಿಗೆ ಬಂತಲ್ಲಪ್ಪ.
ರೀ ಆಗಿದ್ದಾತ. ನಾನು ಮೆಲ್ಲಕ ಹೋಗಿ ರಮೇಶಗ ಮತ್ತು ಗೀತಾಗ ಸಾರಿ ತಪ್ಪಾತಂತ ಕೇಳಿ ಸಾರಿ ಕೇಳಿ ಬಂದ್ಬಿಡ್ತೀನಿ. ಏನು ಈಗ ಅತ್ತಿಮ್ಮ ಅವ್ರು ಬಂದ್ರೆ ಏನು ಅದ್ರದ್ದು ಮಾತಾಡ್ಬೇಡ್ರಿ. ನಾವು ಸಿಟ್ನಾಗ ಮಾತಾಡೀವಿ, ಅದು ಸಹಜ, ಹಂಗೆ ಹಿಂಗೆ ಅಂತಂತೇಳಿ ಹೇಳಿ ಮೆಲ್ಲಕ ಮಾತಾಡಿ ಸುಮ್ಮನಿದ್ ಬಿಡ್ರಿ, ವಿಷಯ ಮಾತಾಡ್ಬಿಡ್ರಿ. ಈಗಂಕ್ರ ನಾನು ಇಷ್ಟೆಲ್ಲ ಆದ್ಮ್ಯಾಗಂಕ್ರ ನಾನು ವಿಕ್ರಮಗ್ ನನ್ನ ಮಗಳು ಕೊಡೋದಿಲ್ಲ ಏನು.
ಅಲ್ಲ, ನನಗೂ ಮನಸ್ಸಿಲ್ಲ ಬಿಡ ಅವ್ನು ಕೊಡಕ್ಕ. ಮತ್ತೆ ಇಷ್ಟೆಲ್ಲ ಒಳಗೊಳಗ ಮಾಡ್ಯಾನ ನನ್ನ ಮಗಳಿಗೆ. ಇನ್ನು ಮದುವೆ ಆದ್ರಿ ನನ್ನ ಮಗಳು ಸುಖವಾಗಿರ್ತಾನ? ಬೇಡ, ಒಂದೇ ಸರಿಗೆ ನೋಡೋದ್ಲಿಗನ ನನ್ನ ಮಗಳು ಒಪ್ಕೊಡಣ ಅವ ನಿಖಿಲ ಅವಂಗ ಕೊಡೋಣಂತ.
ಬರಲಿ, ನಾನಾ ಹೋಗಿ ಮಾತಾಡಿ ಕರ್ಕೊಂಬರ್ತೀನಿ. ಏನು ನೀನು ಸಿಟ್ಟಿನಾಗಿ ನೀನು ಮಾತಾಡ್ಬೇಡ, ಸುಮ್ಮನೆ ಇದ್ಬಿಡು. ನಿನ್ನ ಮಗಳು ಏನು ಮಾಡತ್ತಾಳ? ಬ್ಯಾಸರ ಮಾಡ್ಕೊಂಡ?
ಇಲ್ಲ, ಆಕೇನ್ ಬೇಸರ ಮಾಡ್ಕೊಂಡಿಲ್ಲ. ಹೊಸ ಫೋನ್ ಕೊಟ್ಟು ಹೋಗಿದ್ನಲ್ಲ, ಸಿಮ್ ತಂದು ಕೊಟ್ಟು ಹೋದ. ಅವನ ಜೊತೆ ಫೋನೇ ಮಾತಾಡಕತ್ತಾಳ, ಭಾಳ ಖುಷಿಯಿಂದ ಅದಾಳ ಆಕಿ. ನಾ ಹಿಂಗೆ ಬೇ ಹಿಂಗ ಹಿಂಗೆ ಮಾಡ್ಯಾರ ನೋಡು, ನಿಮ್ಮ ಮಾವನ್ ತಪ್ಸಿದ್ದ ನಿಮ್ಮ ಚಿಕ್ಕಪ್ಪ ಚಿಕ್ಕಮ್ಮ ಅಂದ್ರ ಚಲೋ ಆತು ಬಿಡು, ಚಲೋ ಒಳ್ಳೆ ಕೆಲಸ ಮಾಡ್ಯಾರ ಅವ್ರು, ಬಂಗಾರದಂತ ಹುಡುಗ ಸಿಕ್ಕ ನನಗಂತಂದು ಹೋಗ್ಬಿಟ್ಲಕಿ ರೂಮ್ನಾಗ. ಆಕಿ ರೂಮ್ನಾಗ ಕುತ್ಕೊಂಡು ಫೋನೇ ಮಾತಾಡತ್ತಾಳ.
ಹ್ಞೂ, ಒಮ್ಮಿಂದ ಮಕ್ಳು ಹೋಗಿ ತಪ್ಪತ್ತಂತನೂ ಕೇಳಬಾರ್ದು. ಅವ್ವ ಅಪ್ಪ ಅಂತೂ ಬಂದ ಬರ್ತಾರೆ ಇಲ್ಲಿಗೆ.
ಹಾಂ, ಮತ್ತೆ ಒಮ್ಮಿದ್ದ ಮಕ್ಳು ಹ್ಞೂ ಆತ್ ಬಿಡು, ಆಗಿದ್ದೆಲ್ಲ ಮರ್ಯಾನ ಅಂದ್ಬಿಟ್ವಿ ಅಂದ್ರ ಏನಾಗುತ್ತ, ನಮ್ಮ ಮೇಲೆ ರೊಕ್ಕಕ್ಕ ಮಾಡ್ಯಾರ ಅಂತ ಅನುಮಾನ ಬರುತ್ತ, ಹಂಗ ಬರ್ತದ, ಹೌದಿಲ್ಲ? ಮಾತಾಡಿ ಸಿಟ್ನಾಗ ಇದ್ದಂಗೆ ಮಾಡೋಣ, ಅವ್ರು ನಮ್ಮನ್ನ ರಮಸ್ತಾರ. ರಮಸಿದ ಕೂಡಲೇ ಆತ್ ತೋರಿ ಹಂಗೆ ಹಿಂಗೆ ಅಂತ ಹೇಳಿ ಸುಮ್ಮನೆ ಬಿಡೋಣ. ಏನ್ರಿ ಹಂಗ ಮಾಡೋಣ? ಬರ್ರಿ ಅತ್ತಿಯರ ಮಾವರ.
ಯಪ್ಪ, ಹಾಂ ಹಾಂ, ಒಂದಿಟ್ಟು ತಡ್ಕೊಳಪ್ಪ. ನೋಡು, ನಾವು ಬೇಕಂತ ಮಾಡಿಲ್ಲ. ಅವ ಎರಡು ಹುಡುಗರು ಪ್ರೀತಿ ಮಾಡಿದ್ರು. ಅವ ವಿಕ್ರಮ ಖಡಾ ಖಂಡಿತವಾಗಿ ಒಲ್ಲಂದ. ಏನ ಆದ್ರೂ ಯಪ್ಪ, ನೀನು ನನಗೊಂದು ಮಾತು ಹೇಳ್ಬೇಕಿತ್ತು, ಹಿಂಗ್ ವಿಷಯ ಐತಂತಂದು. ನೀ ಮುಚ್ಚಿಟ್ಟೆ ಯಾಕಪ್ಪ? ನೀನ್ ಯಾಕೆ ಮುಚ್ಚಿಟ್ಟೆಪ್ಪ? ದೊಡ್ಡತ್ತಲ್ ನೀನು.
ಓ, ಹಂಗ ಕೂಗ್ಯಾಡೋದು ಕಿರ್ಚಾಡೋದು ಮಾಡ್ಬೇಡ. ನಿನಗ ಅವಾಗ ನಂಗ ವಯಸ್ಸಿಲ್ಲ, ಏನಾರ ಮಾಡ್ಕೊಂಡಿದಿ, ಹಂಗ ಮಾಡ್ಬೇಡ.
ಯವ್ವ, ಆದ್ರೂ ಬೇ ಕರೆನ ನನಗಿಷ್ಟು ಬೇಸರ ಆಗೈತಂದ್ರೆ ನಾ ಹೇಳಲಾರೆ ಅದನ್ನ. ನೋಡ್ಲಾ, ನಾ ಹೇಳದ್ನ ಚಂದಾಗ ಒಮ್ಮೆ ಕೇಳು. ನಮ್ಮನ್ನ ಮಾತಾಡಕೊಡ ಕೊಡ್ರಿ ಇಬ್ರು ಗಂಡ ಹೆಂಡ್ತಿ. ನೀನ್ ಏಂತಿ ಹೋಗಿ ರಮೇಶಗ ಯಾಕೆ ಲೋರಾಡಿ, ಏನ್ ಲೋರಾಡಿ, ನಿನ್ನ ಬಾಯ ಮಣ್ಣು ಹಾಕ್ಲಿ ಅಂತ ಹೇಳಿ ಬಂದಾಳಂತ. ಮತ್ತೆ ಇದು ಸರಿ ಏನಿದು ಅತ್ತಿಯಮ್ಮಾಗಿ ಮಾತಾಡೋದು? ಆ ಆಕೇನ್ ತಪ್ಪು ಮಾತಾಡಳಪ್ಪ? ಆಕೇನ್ ತಪ್ಪು ಮಾತಾಡಳ? ಆಕಿ ಇರೋ ವಿಷಯನ ಮಾತಾಡಳ. ಮತ್ತೆ ಸಿಟ್ಟು ಬರುತ್ತಾ ಇಲ್ಲ ಹೆತ್ತ ಹೊಟ್ಟಿಗೆ? ಮತ್ತ ಸ್ವಂತ ಅಣ್ಣನ ಮಗ್ಗ ಕೊಡ್ಬೇಕಂತಂದು ಮೊದ್ಲಿಂದನ ಆಸೆ ಇಟ್ಕೊಂಡಳ. ಆಕಿ ಮಾತಾಡಿದ್ರ ತಪ್ಪಂತ ನನಗೆ ಏನ್ ಅನ್ಸ್ವಲ್ದಪ್ಪ. ನಿನಗೆ ಹಂಗ ಅನ್ಸೈತಂದ್ರೆ ನಾ ಏನು ಮಾಡಕ್ಕಾಗಲ್ಲ ನೋಡು. ನೋಡ್ಲಾ, ಹಿಂಗ ಉದ್ದಕ್ಕ ಮಾತಾಡ್ಕೊಂತ ಹೋದ್ರ ಏನು ಆಗೋದಿಲ್ಲ. ಅವು ಎರಡು ಲವ್ ಮಾಡಿದ್ವು ಏನು.
ಅದರಿ ಈಕೆ ಅವಂತರ ಗಣಮಗ ಬಿಟ್ಬಿಡ್ರಿ, ಈಕೆ ಹೆಣ್ಮಗಳಲ್ರಿ. ಆ ಈಕೆ ಗೊತ್ತಾಗ್ಲಿಲ್ಲ ನಮ್ಮ ಅಕ್ಕಗ ಮದುವೆಯಾಗ ಹುಡುಗವ, ನಾನು ಹಂಗ ಮಾಡ್ಬಾರ್ದು, ನಾ ದೂರ ಇರ್ಬೇಕು, ಏಟ ಆಗ್ಲಿ ನಮ್ಮ ಅಕ್ಕನ ಗಂಡ ಆಗವ ಅಂತ ಈಕೆ ಅನ್ಬೇಕಿತ್ತದನ್ನ.
ನೋಡವ, ಅನ್ಬೇಕಿತ್ತು ಮಾಡ್ಬೇಕಿತ್ತು ಅನ್ನೋದು ಸುಲಭ ಐತಿಗೆ ಸಂಗೀತ. ಏನು ನೀನು ನಿನ್ನ ಮಾಯಿನ ಮೊದ್ಲು ಹಿಡ್ತಾಗಿಟ್ಕೋ. ಈಗ ಆಗಿ ಹೋಗೈತಿ. ಹಿಂಗ ಮಾಡಿದ್ವಿ ಅಂದ್ರ ಹುಡುಗರ ಮದ್ವಿ ಆಗುದಿಲ್ಲ, ಕಷ್ಟ ಆಗುತ್ತ. ನೀ ಹಿಂಗ ಹಚ್ಚ ಹುಚ್ಚ ಮಾಡಿದಂದ್ರ ಒಬ್ಬಕ್ಕೆ ಮದ್ವಿ ಮಾಡ್ತಿ ನೀನು? ಹಾ ಹೇಳು, ಒಬ್ಬಕ್ಕೆ ಮದ್ವಿ ಮಾಡ್ತಿ?
ಅಯ್ಯ ಬಿಡ್ರಿ, ಹುಡ್ಸ್ಯಾನಂದ್ಮೇ ದೇವ್ರು ಏನ್ ಹುಲ್ಲ ಮೇಸ್ತಾನ? ಹೆಂಗ ಆಗತ್ತ? ಆ ಹಣೆ ಬರ್ದಾಗಿತ್ತಂದ್ರ ಹಡ ತಂದೆ ತಾಯಿನೂ ಕೇಳಲ್ಲ ಅಂತ ಕಂಕಣ ಬಣ ಕೂಡಿ ಬಂದ್ರ ಹಂಗ ಆಗಕತೈತಿ. ಹೆಂಗ ಆಗತ್ತ ನನ್ನ ಮಗಳ ಮದ್ವಿ? ಈ ಗಮ್ಮಿಂಡಿನ ಬಿಡ್ಲೆ ಸಂಗೀತಿ, ಈ ಗಮ್ಮಿಂಡಿ ಬಿಡು ಮೊದ್ಲ. ಹೌದು, ಆಗತ್ತ ಆಗದಲ್ಲ ಅನ್ನೋದಲ್ಲ, ಬಿಡು. ಈಗ ನೋಡು, ಅವೆರಡು ಪ್ರೀತಿ ಮಾಡಿದ್ದು, ಅವೆರಡನ್ನು ಜೋಡಿ ಮಾಡಿದ್ರ ನಿನ್ನ ಮಗಳು ಸುಖವಾಗಿರ್ತಾಳ, ಅವರು ಸುಖವಾಗಿರ್ತಾರ. ಅದು ಅದು ಜೋಡಿ ನಿನ್ನ ಮಗಳ ಜೋಡಿನೂ ಏನು ಏನು ಹದಿಗೆಟ್ ಹೈದರಾಬಾದ್ ಆಗಿಲ್ಲ, ಚಲೋ ಅದನವ, ಅವನಕಿನ ಹತ್ತರಷ್ಟು ಉತ್ತಮದನ. ಏನು ಅದನ್ನ ಬಿಡು, ನೀನು ಅರ್ಥ ಮಾಡ್ಕೋ. ಆಗಿದ್ದನ್ನ ಪೇಚಾಡ್ಕೊಂತ ಹೋದ್ರ ಕೆಲಸ ಆಗೋದಿಲ್ಲ ಸಂಗೀತಿ. ಮೊದ್ಲು ನಿನ್ನ ಮಗಳದ ಮದುವೆ ಮಾಡೋನು, ಚಂದಾಗ ಎಲ್ಲಾರು ನಿಂತು ಮದುವೆ ಮಾಡೋನು. ಏನು ಈಗ ನಿನಗೆ ಹೇಳ್ತೀನವ ನಾನು, ನಿನ್ನ ಹತ್ರ ರೊಕ್ಕ ಐತನ? ಒದರ್ತಿಲ್ಲ ನಿಂಗ, ನಿನ್ನ ಹತ್ರ ರೊಕ್ಕ ಐತಿ? ನಿನ್ನ ಹತ್ರ ಐತಲ್ಲ, ಐತನ? ಏನ್ರ ಮಗಳ ಮದುವೆ ಮಾಡಕ್ ಗಳಿಸಿತ್ತೇನಲ್ಲ ರಾಡೆ ನೀನು? ಆ ಮಾತಾಡ್ತೀಯಲ್ಲ ಇಷ್ಟ.